ಮಗು ಆರಸುತ್ತ ಪೆಸರೇ, ನಿನ್ನನ್ನು ನೋಡಿದಾಗಲೇ ಆಶ್ಚರ್ಯಗೊಂಡವನಾಗಿದ್ದೇನೆ.
ಹ್ಮ್. ಆ. ಹ್ಮ್. ಯಾಕೋ?
ಮಾತ್ರ ಅಲ್ಲ, ಆಕರ್ಷಿತನೂ ಆಗಿದ್ದೇನೆ.
ಹ್ಮ್. ಓಹೋ.
ಆಹ್, ನಾನು ಅಂದರೆ ಏನು?
ಹ್ಮ್.
ನಿನ್ನ ಮುಖವನ್ನು ನೋಡಿದರೆ ಎಂಥವರಾದರೂ ಒಮ್ಮೆ ಮುಂದೆ ಹೋದವರು ಹಿಂತಿರುಗಿ ನೋಡಬೇಕು.
ಹ್ಮ್. ಆ. ಹೌದಾ?
ಆ ಲಕ್ಷಣ ಭಗವಂತ ನಿನಗೆ ಅನುಗ್ರಹಿಸಿದ್ದಾನೆ.
ಆ. ಹ್ಮ್. ಹ್ಮ್.
ಆದರೆ ಸೌಂದರ್ಯ ಎನ್ನುವುದೇ ಶೂರತನ ಅಲ್ಲ.
ಆ. ಹ್ಮ್.
ಶೂರತನ ಬೇರೆ, ಸೌಂದರ್ಯ ಬೇರೆ.
ಹ್ಮ್. ಹ್ಮ್.
ಸೌಂದರ್ಯ ಎನ್ನುವುದು ಸಾಧನೆಯೂ ಅಲ್ಲ, ಅದು ವರವೂ ಆಗ್ತದೆ, ಶಾಪವೂ ಆಗ್ತದೆ ಕೆಲವರಿಗೆ.
ಹ್ಮ್. ಹ್ಮ್.
ನಿನ್ನ ವಿಷಯದಲ್ಲಿ ಹಾಗಲ್ಲ.
ಹ್ಮ್.
ಕೇವಲ ಸೌಂದರ್ಯ ಮಾತ್ರ ಅಲ್ಲ, ಶೂರತನವು ಕಾಣ್ತಾ ಇದೆ.
ಹ್ಮ್. ಆ.
ಕ್ಷತ್ರಿಯ ಕೆಚ್ಚು, ಕ್ಷಾತ್ರಿಯ ರುಚ್ಚು, ಕ್ಷಾತ್ರಿಯ ತೇಜಸ್ಸು ಆ ನಿನ್ನ ನೇತೃತ್ವಗಳಲ್ಲಿ ಕಾಣಿಸ್ತಾ ಇದೆ.
ಹ್ಮ್. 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 ಹ್ಮ್.
ಯುದ್ಧಾಪೇಕ್ಷಿತನಾಗಿ ಸ್ವಯಂ ಯೋಗ್ಯತೆಯಿಂದಲೇ ವಿರೋಧಿ ಭಟರನ್ನ ಬಡಿದಟ್ಟುತ್ತೇನೆ ಎನ್ನುವ ಆತ್ಮವಿಶ್ವಾಸ ನಿನ್ನ ಮುಖದಲ್ಲುಂಟು.
ಹ್ಮ್. ಆ. ಹ್ಮ್. ಹ್ಮ್. ಆ. ಹ್ಮ್.
ಇದನ್ನು ಗುರುತಿಸಿರುವಂತಹ ನಾನೇ ನಿನ್ನನ್ನು ವಿಚಾರಿಸುವುದಕ್ಕೆ ಮುಂದಾಗ್ತಾ ಇದ್ದೇನೆ.
ಆ. ಹ್ಮ್.
ನೀನು ಯಾರ ಮಗ?
ಹ್ಮ್.
ನಿನ್ನ ಹೆಸರೇನು?
ಹ್ಮ್.
ನಿನ್ನ ನಾಡು ಯಾವುದು?
ಹ್ಮ್.
ನಿನ್ನ ವಿವರ ಪ್ರವರಗಳೇನು?
ಹ್ಮ್.
ಜೊತೆಯಲ್ಲಿ ಒಂದು ಸೂಚ್ಯವಾದಂತಹ ಎಚ್ಚರಿಕೆಯ ಮಾತು.
ಆ. ಏನು?
ನಿನ್ನಲ್ಲಿ ಶೂರತನವನ್ನು ನಾನು ಗುರುತಿಸಿದ್ದೇನೆ ಎನ್ನುವುದರ ಅರ್ಥ ಆ ಶೂರತನದಲ್ಲಿಯೇ ಸಾಧನೆಯ ಮೇಲ್ಮೆಯನ್ನು ನಾನು ಸೇರಿದ್ದೇನೆ ಎನ್ನುವುದನ್ನು ನೀನು ಅರ್ಥ ಮಾಡಿಕೊಳ್ಳಬೇಕು.
ಆ. ಹ್ಮ್.
ಈ ಪ್ರಪಂಚದಲ್ಲಿ ನಮ್ಮಷ್ಟೇ ಶೂರತನ ಇದ್ದವರು, ನಮ್ಮಷ್ಟೇ ಪ್ರತಿಭಾ ಸಂಪನ್ನರನ್ನು ಕಂಡಾಗ ಸಹಜವಾಗಿ ಒಂದು ರೀತಿಯ ಈರ್ಷ್ಯೆ ಎನ್ನುವುದು ಮೂಡುತ್ತದೆ.
ಆ. ಹ್ಮ್. ಹ್ಮ್. ಹ್ಮ್.
ನಮಗಾಗಲ್ಲ.
ಹ್ಮ್.
ವಿರೋಧಿಯಲ್ಲಿದ್ದಂಥ ಒಳ್ಳೆಯ ಗುಣವನ್ನು ನಾವು ಆಸ್ವಾದಿಸುವವರು, ಹೊಗಳುವವರು.
ಆ. ಹ್ಮ್.
ಪರರ ಪರಮಾಣು ಗುಣವನ್ನು ಪರ್ವತವೆಂದು ಪರಿಗ್ರಹಿಸುವ ಪರಿಪಾಠವನ್ನು ಹೊಂದಿದ ಪ್ರತಿಷ್ಠಾ ನಗರಿಯ ಸಾರ್ವಭೌಮರು.
ಹ್ಮ್. ಆ.
ಹಾಗಾಗಿ ನಿನ್ನಲ್ಲಿರುವಂತಹ ಶೂರತನ ಎನ್ನುವುದು ಇನ್ನೂ ಬೆಳೆಯಬೇಕು, ಇನ್ನೂ ಬಲಿಯಬೇಕು, ಇನ್ನೂ ಅದು ವಿಕಸಿತಗೊಳ್ಳಬೇಕು.
ಹ್ಮ್. ಹ್ಮ್. ಆ. ಹ್ಮ್. ಹ್ಮ್.
ಅದಾಗಬೇಕು ಅಂತಾದ್ರೆ ಇಷ್ಟ ಬೇಗ ನಮ್ಮೆದುರಿಗೆಲ್ಲ ಬರುವುದಲ್ಲ ಮಗು.
ಹ್ಮ್.
ಕೆಲವು ವರ್ಷ ಕಾಯಬೇಕಿತ್ತು.
ಹ್ಮ್.
ಬಿಡು,
ಆ.
ಮಾಹಿತಿಯ ಕೊರತೆಯೋ ಅನುಭವದ ಕೊರತೆಯೋ ನೇರವಾಗಿ ನನ್ನೆದುರಿಗೆ ಬಂದೆ.
ಹ್ಮ್. ಹ್ಮ್.
ಬಂದವರನ್ನೆಲ್ಲ ಹತ್ತಿಕ್ಕುವ ಮನೋಧಾಷ್ಟ್ಯತೆ ನನ್ನದಲ್ಲವೇ ಅಲ್ಲ.
ಹ್ಮ್.
ಬುದ್ಧಿಯನ್ನು ಹೇಳಿ ತಿಳಿ ಹೇಳಿ ಸನ್ಮಾರ್ಗದಲ್ಲಿ ನಡೆಯುವುದಕ್ಕೆ ಒಳ್ಳೆಯ ದಾರಿಯನ್ನ ತೋರುವ ಗುಣ ನನ್ನಲ್ಲುಂಟು.
ಹ್ಮ್. ಎದುರಿಗೆ ಯಾರು ಬಂದ್ರು ಹೀಗೆ ಹೇಳುವುದಾ, ನಾ ಬಂದಿದ್ದಕ್ಕೆ ಹೀಗೆ ಹೇಳುವುದಾ?
ಎದುರಿಗೆ ಯಾರು ಬಂದರೂ ಹಾಗೆ ಹೇಳ್ತಾ ಹೋದದ್ದಾದ್ರೆ ನಮ್ಮ ವ್ಯಕ್ತಿತ್ವಕ್ಕೆ ಬೆಲೆಯೇ ಇರುವುದಿಲ್ಲ.
ಹ್ಮ್
ಎದುರಿಗಿದ್ದವನ ಗುಣ ಸ್ವಭಾವ ನೋಡಿ ಒಳ್ಳೆ ಮಾತಿಗೆ ಇವ ಅರ್ಹ ಎನ್ನುವುದು ಗೊತ್ತಾದ್ರೆ ಹೇಳ್ತೇನೆ, ಅಲ್ಲಿ ನನ್ನ ಕೆಲಸ ನಾ ಮಾಡ್ಕೊಂಡು ಹೋಗ್ತೇನೆ.
ಹ್ಮ್ ಹ್ಮ್
ಹಾಗಾಗಿ ಈ ನಿನ್ನ ಶೂರತನ ಎನ್ನುವುದು ಅನ್ಯ ಅರಸರಲ್ಲಿ ತೋರುವುದು ಒಳ್ಳೆಯದು.
ಹ್ಮ್ ಹ್ಮ್
ವ್ಯರ್ಥ ಇವತ್ತಿಲ್ಲ ಕೆಲಸ ಮಾಡಿ ಹಾಳು ಮಾಡುವುದು ಬೇಡ ಅಂತ ಹೇಳುವುದು.
ಹೌದಾ? ಪರಿಚಯ ಅಲ್ಲ, ಪರಿಚಯಾಸಕ್ತಿಯಿಂದ ಕೇಳುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹೇಳು, ನೀನು ಯಾರು, ಎಲ್ಲಿ, ಯಾರ ಮಗ, ಯಾವ ನಾಡು, ನಿನ್ನ ವಿವರ.
ಸರಿ, ತಪ್ಪಲ್ಲ.
ಆ
ಅಪರಿಚಿತರು ಇಬ್ಬರು ಸಿಕ್ಕಾಗ ಪರಿಚಯವನ್ನು ವಿನಿಮಯ ಮಾಡಿಕೊಳ್ಳುವುದು.
ಆ ಸಹಜ ಕ್ರಿಯೆ,
ಪರಿಚಿತರು ಸಿಕ್ಕಾಗ
ಕ್ಷೇಮ ಸಮಾಚಾರ ತಿಳಿದುಕೊಳ್ಳುವುದು
ಅದು ಸಂಸ್ಕಾರ, ಸಂಸ್ಕೃತಿ,
ನಮಗದು ಇದ್ದದ್ರಿಂದಲೇ ಕೇಳಿದೆ.
ಅನುಮಾನವೇ ಇಲ್ಲ.
ಆ
ಮಾತನಾಡುತ್ತಿರುವ ರೀತಿ ರೀತಿ, ನಿಂತ ನಿಲುವು ಎಲ್ಲವನ್ನೂ ಗಮನಿಸಿದಾಗ ನೀನೊಬ್ಬ ಧೀರೋದಾತ್ತ ವ್ಯಕ್ತಿ.
ಆ ಆ ಹ್ಮ್ ಆ ಆ
ನಾವು ಕೇಳಿದ್ದು ಕಡಿಮೆ ಆಯಿತು, ನೀನು ಇದ್ದದ್ದೇ ಹೆಚ್ಚಾಯಿತು.
ಏನು ಕೆಲವು ಬಾರಿ ಹಾಗಾಗ್ತದೆ.
ಹಾ,
ಮುಖಾಮುಖಿ ಆದ ವಿನಃ ಯೋಗ್ಯತೆ ತಿಳ್ಕೊಳ್ಳಿಕ್ಕಾಗುವುದಿಲ್ಲ.
ಆಗುವುದಿಲ್ಲ.
ಹಾಗಂತ ಮುಖಾಮುಖಿ ಆಗುವುದಕ್ಕೆ ಕೆಲವು ವೇಳೆ ಕಳೆದು ಹೋಗ್ಬಿಡ್ತದೆ.
ಹೌದೌದು,
ತೊಂದರೆ ಇಲ್ಲ, ನಿನ್ನ ಯೋಗ ಇಷ್ಟು ಬೇಗ ಆದ್ರೂ ಸಿಕ್ಕಿಲ್ಲ.
ನಿಜವಾಗಿ ಸಂತೋಷ ಅದೇ. ಯಾಕೆ? ಕೆಲವರಿಗೆ ಆಸೆ ಇರ್ತದೆ, ಅವಕಾಶ ಸಿಗುವುದಿಲ್ಲ
ಸಿಗುವುದಿಲ್ಲ. ಆ ಮಟ್ಟಿಗೆ ಪ್ರಾಯಕ್ಕೆ ಮೀರಿದ ಅವಕಾಶದಲ್ಲಿ ನೀನಿದ್ದೀಯ
ಅಲ್ವಾ? ಅದರಲ್ಲೂ ನಿನ್ನೆದುರಿಗೆ ಬರುವುದು ಅಂದ್ರೆ ಅಷ್ಟು ಸುಲಭದ ವಿಚಾರವೇ ಅಲ್ಲ.
ನಾನು ಹೇಳುವುದಕ್ಕಿಂತಲೂ ನೀನು ಹೇಳಿದ್ರೆ ಚಂದ ಅಂತ ಸುಮ್ಮನೆ.
ನಿಜವಾಗಿ ಹೌದಪ್ಪ, ಕೇಳಿರ್ಬಹುದು ನೀನು. ಪ್ರಪಂಚದಲ್ಲಿ ಪ್ರಖ್ಯಾತವಾದಂತಹ ಅನ್ವಯಗಳು ಎರಡು, ಒಂದು ಸೂರ್ಯಾನ್ವಯ, ಇನ್ನೊಂದು ಚಂದ್ರಾನ್ವಯ.
ಆ ಆ ಆ ಹ
ಪ್ರಪಂಚಕ್ಕೆ ಬೆಳಕನ್ನ ಕೊಡುವಂತಹ ದಿನಮಣಿ ಆ ಸೂರ್ಯ, ಅವನ ವಂಶಕ್ಕೆ ಸೇರಿದವರು ನಾವಿದ್ದೇವೆ.
ಹ ಹ ಹ ಹ್ಮ್
ಪ್ರಪಂಚದಲ್ಲಿ ಪ್ರಖ್ಯಾತಿ ಮೆತ್ತಂತಹ ಅಯೋಧ್ಯೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಆಳಿ ಬಾಳಿ ಬದುಕುತ್ತಿರುವಂತಹ ರುಕ್ಮಾಂಗದ ಅವನ ಮಗ ಧರ್ಮಾಂಗದ ಅಂದ್ರೆ ನಾನು.
ಹ್ಮ್ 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 ಒಳ್ಳೆಯದು.
ಹೌದು, ಅರಸೊತ್ತಿಗೆಯನ್ನು ಅಂಗೀಕರಿಸಬೇಕು ಅಂತಾದ್ರೆ ಅನುಭವ ಎನ್ನುವುದು ನನ್ನ ಪಾಲಿಗಾಗಬೇಕು ಎನ್ನುವ ವಿಷಯವನ್ನು ಮನಗೊಂಡಂತಹ ನಾನು ಕ್ಷತ್ರಿಯರಿಗೆ ಅಗತ್ಯವಾಗಿರುವಂತಹ ಅನುಕೂಲವಾಗಿರುವಂತಹ ದಿಗ್ವಿಜಯವನ್ನು ನೆರವೇರಿಸಿಕೊಂಡು ಅನುಭವಯುಕ್ತನಾಗಿ ಅರಸೊತ್ತಿಗೆಯನ್ನು ಅಂಗೀಕರಿಸಬೇಕು ಎನ್ನುವ ಹಾಗೆ ತಂದೆಯವರಲ್ಲಿ ಅರಿಕೆಯನ್ನು ಮಾಡಿ ಆಶೀರ್ವಾದವನ್ನು ಪಡೆದು ದಿಗ್ವಿಜಯಾರ್ಥಿಯಾಗಿ ಬಂದವ ನಾನು.
ಆ ಹ್ಮ್ ಸರಿ. ಆ ಆ ಹ್ಮ್ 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 ಆ ಓ
ಹೊರಡುತ್ತಿರುವಂತಹ ವೇಳೆಯಲ್ಲಿ ಅನೇಕ ದೇಶಗಳನ್ನ ಸಂಚರಿಸಿದವರು.
ಹ್ಮ್
ಆಮೇಲೆ ನನಗೆ ಯೋಚನೆ ಬಂತು, ಪ್ರಪಂಚದಲ್ಲಿ ಇರುವಂತಹ ಪುಂಡರಸರನ್ನೆಲ್ಲ ಗೆಲ್ಲುವುದರಿಂದ ಸಮಯ ವ್ಯರ್ಥ ಆಗ್ತದೆ ಬಿಟ್ಟರೆ ಉದ್ದೇಶ ಎನ್ನುವುದು ಬೇಗ ಈಡೇರಿಸುವುದಿಲ್ಲ, ಈಡೇರಿಕೆ ಆಗುವುದಿಲ್ಲ.
ಏನು? ಹ್ಮ್ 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 ಹಾ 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 ತಡ
ಹಾಗಾಗಬೇಕು ಅಂತಾದ್ರೆ ಎಲ್ಲವರನ್ನೂ ಗೆದ್ದಾತ ಒಬ್ಬನನ್ನ ನಾನು ಗೆದ್ದೆ ಅಂತಾದ್ರೆ ನನ್ನ ಉದ್ದೇಶ ಬೇಗ ಈಡೇರಿದ ಹಾಗಾಗ್ತದೆ, ಗೆದ್ರೆ ಆಗ್ತದೆ.
ಹಾ ಹಾ ಹ್ಮ್ ಹ್ಮ್ ಎತ್ತರೆ
ಹಾಗಾಗಿ ಅಂಥವ್ರು ಯಾರಿದ್ದಾರೆ ಎನ್ನುವ ಹಾಗೆ ಯೋಚಿಸಿದ್ರೆ ಅದು ನೀನು ಎನ್ನುವಂಥ ವಿಷಯವನ್ನ ತಿಳಿದುಕೊಂಡವನ.
ಹ್ಮ್ ಹ್ಮ್ ಒಳ್ಳೆ ಹಾ
ಪ್ರಪಂಚದಲ್ಲಿ ಸಾಮರ್ಥ್ಯದ ಮುಖ್ಯವಾಗಿ ಚಕ್ರವರ್ತಿ ಪೀಠವನ್ನು ಅಲಂಕರಿಸಿರುವಂತಹ ಭರತೇಶನನ್ನು ನೋಡಬೇಕು, ಕೆಣಕಬೇಕು ಅಲ್ಲ.
ಹಾ ಹ್ಮ್ ಹಾ ಹಾ ಅಂದ್ರೆ ಅಲ್ಲಿಂದ ಹೊರಡುವಾಗಲೇ ಕೆಣಕಬೇಕು ಅಂತ ಬರೀ ನೋಡುವುದಷ್ಟೇ ಅಲ್ಲ, ಇವತ್ತೊಂದಾರಿ ಕೆಣಕುವುದಂತ ಹೊರಟಿದ್ದೀನಿ.
ಯಾಕೆ ಕಾರಣ ಉಂಟು.
ಹಾ ಹಾ ಹೇಳಿ.
ಉದ್ದೇಶಿತವಾದ ಸಂಕಲ್ಪದೊಂದಿಗೆ ನಾವು ಮುಂದೊತ್ತಿ ಹೊರಟಾಗ ನಾವು ಎಣಿಸಿಕೊಂಡ ಕೈಗೊಂಡಂತ ಕಾರ್ಯ ಎನ್ನುವುದು ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯ.
ಹಾ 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 ಆ ಸ್ವಲ್ಪ ಹೆಚ್ಚು.
ಹಾಗಾಗಿ ಮನೆಯಿಂದ ಹೊರಡುವಾಗಲೇ ಆಲೋಚನೆ ಮಾಡುದು, ಇವತ್ತು ಯಾರು ಎದುರಿಗೆ ಸಿಗ್ತಾರೆ ಏನೇನು ಯೋಚನೆ ಮಾಡುದು, ಇದೆಲ್ಲ ಯೋಚನೆ ಮಾಡಿಕೊಂಡೇ ಮನೆಯಿಂದ ಹೊರಡುದು ನಾವು.
ಹಾ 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 ಹಾಗಾಗಿ ಬೇಗ ಬಂದೆ ಇವತ್ತು.
ಹಾಗಾಗಿ ನೀನೇನು ನೀನೆಷ್ಟು ಎನ್ನುವುದನ್ನು ತಿಳಿದುಕೊಳ್ಬೇಕು ಎನ್ನುವಂಥ ಆಸಕ್ತಿಯಿಂದ ಬಂದವ ನಾನಿದ್ದೇನೆ.
ಹಾ
ನನ್ನ ಉದ್ದೇಶವನ್ನ ಅವರಿತ್ತು ಕಪ್ಪ ಕಾಣಿಕೆಯನ್ನ ಕೊಟ್ಟು ಮನ್ನಿಸಿದ್ರೆ ಸರಿ, ಇಲ್ಲದೇ ಇದ್ರೆ ಯುದ್ಧವನ್ನ ಮಾಡುವ ಮುಖೇನವಾಗಿ ನಾನೇನು ಎನ್ನುವುದನ್ನು ತೋರಿಸಬೇಕು.
ಹಾ ಸರಿ, ಇಲ್ಲೇ ಇದ್ರೆ ಹಾ ಹಾಗಾದರೆ ಶಹಬಾಸ್, ನಿನ್ನ ಧೈರ್ಯಕ್ಕೆ ನಾನು ಮೆಚ್ಚಿದ್ದೇನೆ.
ಹ್ಮ್ ಹಾ ಓಹೋ ಹಾ
ಕಾರಣ, ಸಮರಕ್ಕೆ ಬಂದೆ, ಹೋರಾಟವನ್ನು ನಡೆಸುವ ಉದ್ದೇಶದಿಂದ ಚಕ್ರವರ್ತಿ ಪೀಠವನ್ನು ಗುರಿಯಾಗಿರಿಸಿಕೊಂಡು ಬಂದಿದ್ದೇನೆ ಅಂತ ಹೇಳಿದೆಯಲ್ಲ, ಆ ಕಾರಣಕ್ಕಾಗಿ ಸಂತೋಷಗೊಂಡಿದ್ದೇನೆ.
ಹೌದು ಹಾ ಹ್ಮ್ ಹಾ ಹೌದು ಹ್ಮ್ ಓಹೋ ಯಾಕೆ?
ಯಾಕೆ ಹೇಳು? ಚಕ್ರವರ್ತಿ ಪೀಠ, ಅದನ್ನ ಏರಿದ ಚಕ್ರವರ್ತಿ ಪದವೀಧರ, ಅವನೇನು, ಅವನ ಯೋಗ್ಯತೆ ಏನು, ಅಷ್ಟನ್ನ ಏರುವಲ್ಲಿ ಅವರು ಮಾಡಿದ ಸಾಧನೆ ಏನು ಎನ್ನುವ ಪ್ರಾಥಮಿಕ ಪ್ರಜ್ಞೆಯು ನಿನಗಿಲ್ಲದೇ ಇರುವುದರಿಂದ ನನ್ನನ್ನೇ ನೀನು ಆಯ್ಕೆ ಮಾಡಿದ್ದು.
ಹಾ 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 ಹ್ಮ್ ಹ್ಮ್ ಹಾ
ಆದರೂ ಹೋರಾಟದಲ್ಲಿ ಗೆಲ್ತೇನೆ ಭರತನನ್ನ ಎನ್ನುವ ಆತ್ಮವಿಶ್ವಾಸದಿಂದ ಬಂದೆ ಅಂತ ಹೇಳಿದೆಯಲ್ಲ, ಆ ಕಾರಣಕ್ಕಾಗಿ ನಿನ್ನನ್ನ ಫಲರೇ ಅಂತ ಹೇಳಿದ್ದು.
ಹಾ ಹೌದು ಹ್ಮ್ ಓಹೋ
ನನ್ನ ಕುರಿತಾಗಿ ನೀನು ತಿಳಿದದ್ದು ಸಾಕಾಗಲಿಲ್ಲ.
ಹೌದಾ?
ರಾಜ ಮಕುಟ ವಿರಾಜ ಪದ ಪಂಕೇಜ ಮಂಡಲಾಧೀಶ ನಾನಹೆ ಅಂದರೆ ಕೇವಲ ತುಂಡರಸನಾಗಿ ಕಾಲ ಕಳೆದದ್ದಲ್ಲ, ಅನೇಕ ರಾಜರುಗಳನ್ನು ಹೋರಾಟ ಕಣದಲ್ಲಿ ಸೋಲಿಸಿ ಅವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದು ನನ್ನಿಂದ ಸೋತಿರುವಂತಹ ಅರಸು ಮಕ್ಕಳು ತಮ್ಮ ಕಿರೀಟವನ್ನ ನನ್ನ ಪದತಲದಲ್ಲಿ ತಾಗಿಸಿ ಅದರಿಂದ ನನ್ನ ಕಿರೀಟ ಆ ಮಣಿಯ ಮಕುಟಕ್ಕೆ ಹೊಳಪನ್ನು ನೀಡಿದ್ರಿಂದ ವಿರಾಜಮಾನವಾಗಿ ಕಂಡದ್ದು.
ಹಾ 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 ಹೌದಾ? ಹಾ ಹ್ಮ್. ಹಾ. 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 ಹ್ಮ್. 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 ಹಾ. ಹ್ಮ್. ಹಾ.
ಇನ್ನೊಂದು, ಅನೇಕ ತುಂಡರಸರನ್ನ ಗೆಲ್ಲುವುದರ ಮೂಲಕವಾಗಿ ಮಂಡಲಾಧೀಶ, ಅನೇಕ ಮಂಡಲಾಧಿಪತಿಗಳನ್ನ ಬಗ್ಗು ಬಡಿಯುವುದರ ಮೂಲಕವಾಗಿ ಅವರಿಗೆಲ್ಲ ಸಾರ್ವಭೌಮನಾಗಿರುವಂತಹ ನಾನೇ ಚಕ್ರವರ್ತಿ ಮಂಡಲಾಧೀಶ.
ಹ್ಮ್. ಹ್ಮ್. ಓ. ಹಾ. ಹ್ಮ್. ಹಾ. ಹ್ಮ್.
ಒಬ್ಬ ಚಕ್ರವರ್ತಿ ಅಂತ ಹೇಳಿದರೆ ಎಲ್ಲರಿಂದಲೂ ಪೂಜಾರ್ಹತೆಗೆ ಒಳಗಾದವ, ಎಲ್ಲರಿಂದಲೂ ಗೌರವಕ್ಕೆ ಪಾತ್ರನಾಗುವವ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅರಗುವರನಾಗಿರುವಂತಹ ನಿನಗೂ ಸಹ ಪೂಜಿತನು ನಾ ನಿನಗೆ.
ಹ್ಮ್. ಹಾ. ಹಾ.
ನೀನು ಮಾಡಬೇಕಾದದ್ದು ಯುದ್ಧ ಅಲ್ಲ, ಚಕ್ರವರ್ತಿ ಪೀಠವನ್ನು ಏರಿರುವ ಈ ಭರತನ ವ್ಯಕ್ತಿತ್ವವನ್ನು ಗೌರವಿಸಿ ನನ್ನನ್ನ ಪೂಜಿಸಿ ಗೌರವಿಸಿ ಆಶೀರ್ವಾದ ಪಡೆಯುವುದು ನಿನ್ನ ಭವಿಷ್ಯಕ್ಕೆ ಒಳ್ಳೆಯದು.
ಮತ್ತೆ ಹಾ. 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 ಪೂಜಿಸ್ಬೇಕು, ಆರಾಧಿಸ್ಬೇಕು.
ಹೌದು, ಹಾ.